ನನ್ನ ಮಕ್ಕಳು ಬದುಕು ಇಬ್ಬರದು ನೋಡ್ರಿ ಹೆಂಗೈತೆ ಅಂತ ಮನೆಯಲ್ಲಿ. ಅಯ್ಯೋ ಅಯ್ಯೋ ದೇವ್ರೇ ಪರಮಾತ್ಮ. ಮಾಡ್ರಮ್ಮ ಕೆಲಸ ಮಾಡ್ರಮ್ಮ, ಎಲ್ಲ ಕಿತ್ತಾಕ್ರಿ. ಇನ್ನು ಏನೇನೋ ಇದಾವೆ ನೋಡ್ರಿ, ಒಂದು ಸ್ವಲ್ಪ ಕಿತ್ತಾಕ್ರಿ, ಎಲ್ಲ ಕಿತ್ತಾಕ್ರಿ. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದಾರ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀನಿ. ಗ ಇರು ಇರು ಋಷಿ ಋಷಿಕ ಕೊಡ್ತೀನಿ ಕೊಡ್ತೀನಿ. ನೋಡಿ ಹೆಂಗೆ ಕಿತ್ತಾಡ್ತಾರೆ ನೋಡಿ ನನ್ನ ಮಕ್ಕಳು, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಇನ್ನು ಡೈಲಿ ರುಟೀನ್ ಯಾವ ಥರ ಮಾಡಲಿ ನಾನು? ಇರ್ಕಂದ ಓ ಓ ಓ ಓ ಇರ್ಮಗಳು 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 ಇಬ್ಬರು ಕಿತ್ಕೊಂತಾರೆ, ಇಬ್ಬರು ಕಿತ್ತಾಡ್ತಾರೆ. ಸೆಲ್ಫಿ ಸ್ಟಿಕ್ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ಆಮೇಲೆ ಮೋಷನ್ ಬಗ್ಗೆ, ಯೂರಿನ್ ಬಗ್ಗೆ, ಮತ್ತು ಮಕ್ಕಳು ಅಲ್ಲಿನ ಬಗ್ಗೆ ಎಲ್ಲ ಕೇಳಿದ್ರಿ. ಅದಕ್ಕೆ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ಹೇಳೋಣ ಅಂತಂದೇಳಿ ಮಾಡಿದ್ದೀನಿ. ಇವಾಗ ಇವರಿಬ್ಬರನ್ನಿಂದ ತೋರಿಸ್ತೀನಿ. ನನಗೀಗ ವಿಡಿಯೋ ನನ್ನ ಮಕ್ಕ ನೋಡಿ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಸೊ ಹಂಗಾಗಿ ಓಕೆ. ಈ ಮಾಡ್ಕಂದ ಎರಡು ಅಲ್ಲು ಕಾಣಿಸ್ತಿದ್ದೆ ನೋಡು ಮಗ. ಈ ಏನು ಈ ಅಯ್ಯೋ ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟ ಅಲ್ಲಿ ಬಂದೈತಲ್ಲಮ್ಮ ನಿನಗೆ. ಹ್ಞೂ ಈ ಹಿಂಗೆ ತೋರ್ಸವು ನಾಲಿಗೆ ಅಲ್ಲ ಕಂದ. ಋತು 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 ಅಯ್ಯೋ ಬಿದ್ದೋಯ್ತಲ್ಲ ಕೋಸು. ಅದು ತಗೊಂಡ್ ಬಾ ಋಷಿಕಾ, ಇಲ್ಲಿ ಕೊಡು ನನಗೆ, ಇಲ್ಲ ನನಗೆ ಕೊಡು, ನಾ ವೀಡಿಯೋ ಮಾಡೋಕ್ಕೆ ಬೇಕು, ಕೈಯಲ್ಲ ಅದು ಬೇಕು. ಹ್ಞೂ ಕೊಡು ಕಂದ. ಇವಾಗ ಇಬ್ಬರು ಕಿತ್ತಾಡಬಾರ್ದು, ಕಿತ್ತಾಡಬಾರ್ದು, ಇಬ್ಬರು ಕಿತ್ತಾಡಬಾರ್ದು, ಕಿತ್ತಾಡಬೇಡ್ರಿ ಕಣಲೇ. ಇಬ್ಬರು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರೆ, ಅದೇ ಥರ ಇಬ್ಬರೂ ಕಿತ್ತಾಡ್ತಾರೆ. ಇವಳಿಗೆ ಅಲ್ಲೂ ನೋಡಿ ಹೆಂಗೆ ಕಾಣಿಸುತ್ತೆ, ಎರಡು ಕಾಣಿಸುತ್ತೆ, ಎರಡು ಅಲ್ಲಿ ಬಂದಿದೆ ಇವಳಿಗೆ. ಏಯ್ ಅಲ್ಲಿ ನೋಡು. ಹ್ಞೂ ಹ್ಞೂ ಇರು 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 ಇರು. ಆ ಆ ಈ ಹಾಂ ಹಿಂಗೆ ಮಲ್ಕ ಮಗಳೇ. ಋಷಿ ಋಷಿ ಒಂಚೂರು ಮಲ್ಕ. ಈ ಮಾಡೀಗ. ಹ್ಞೂ ಕಾಣಿಸ್ತಂತ ಅನ್ಕೊತೀನಿ. ಈ ಮಾಡಿ ಈ ಮಾಡಿ ಈ ಮಾಡಿ ಈ ಮಾಡು.
ಅವಳು ತೋರ್ಸೋದೇ ಇಲ್ಲ ಅಂತಾಳೆ. ಬಟ್ ಇವಳಿಗೆ ಎರಡು ಹಲ್ಲು ಬಂದಿದೆ, ಇವಳಿಗಿನ್ನೂ ಹಲ್ಲು ಬಂದಿಲ್ಲ. ಏನಂದರೆ ಇದು ನೈನ್ ಮಂತ್ ರನ್ನಿಂಗ್ ಇರಬೇಕಾದ್ರೇ ಋಷಿಕನಿಗೆ ಹಲ್ಲು ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ತುಂಬ ಲೂಸ್ ಮೋಷನ್ ಆಗಿತ್ತು ಪಾಪ. ಅದಕ್ಕೆ ಇವಳು ತೀರ ಸಣ್ಣಾಗಿ ಹೋದ್ಲು, ತುಂಬ ದಪ್ಪಕ್ಕೆ ಗುಂಡು ಗುಂಡಗಿದ್ಲು, ಚೆನ್ನಾಗಿದ್ಲು. ಯಾವಾಗ ಹಲ್ಲು ಒಸಡುಗಳೆಲ್ಲ ಇದಾಯಿತು, ಕೆರೆತ ಬರೋಕ್ಕೆ, ತಿಂಡಿ ಅದೆಲ್ಲ ನವೆ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ವ, ಅವಾಗೆಲ್ಲ ಪಾಪ ಲೂಸ್ ಮೋಷನ್ ಎಲ್ಲ ಸ್ಟಾರ್ಟ್ ಆಗೋಯ್ತು. ಅವಾಗ ಏನಾದರೂ ಮಗು ಹಲ್ಲು ಮಾಡ್ತಾಯಿದ್ದರೆ ನೀವು ಕ್ಯಾರೆಟ್ ಕೊಟ್ಟರೆ ಮಗುಗೆ ಹಲ್ಲು ನೆವೆ ಇರೋದು ಕಡಿಮೆ ಆಗುತ್ತೆ. ಓಕೆ, ಈ ಈಗ ಕಾಣಿಸ್ತಿದೆ ನೋಡಿ, ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಬಂದು ಬಂದು ಮೇಲೆ ಬೀಳ್ತಾ ಇದ್ದಾಳೆ ಋಷಿಕಾ. ಋಷಿಕಾ ಋಷಿಕಾ ಕಂಡು ಕಂಡು ಅಲ್ಲಿ ಬಂತು ಅಲ್ಲಿ ಬಂತಿದ್ರಲ್ಲ. ಅವಳಿಗೆ ಋತಿಕೆಗೆ ಇನ್ನೂ ಅಲ್ಲಿ ಬಂದಿಲ್ಲ, ಅವಳಿಗೊಂಚೂರು ನೆವೆ ಇದೆ, ಅದಕ್ಕೋಸ್ಕರ ಇಬ್ಬರು ಸಣ್ಣಕ್ಕಿದ್ದಾರೆ ನೋಡಿ. ಅಲ್ಲೂ ಯಾಕೆ ಲೇಟಾಗಿ ಆಗುತ್ತೆ ಅಂತಂದರೆ ಮಕ್ಳು ಒಂದೊಂದು ಮಕ್ಕಳಿಗೆ ಬೇಗ ಬಂದ್ಬಿಡುತ್ತೆ, ಒಂದೊಂದು ಮಕ್ಕಳಿಗೆ ತಲೆ ಗಟ್ಟಿ ಇರುತ್ತಂತೆ. ತಲೆ ಅಂದರೆ ಇದು ಇದು ಗಟ್ಟಿ ಇರುತ್ತಂತೆ, ಅದಕ್ಕೋಸ್ಕರನೇ ಮಕ್ಕಳಿಗೆ ಒಂದೊಂದು ಮಕ್ಕಳಿಗೆ ಲೇಟಾಗಿ ಬರುತ್ತೆ. ಮತ್ತು ನೀವೇನು ವರಿ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕೆ ಇನ್ನು ನನ್ನ ಮಕ್ಕಳಿಗೆ ಹಲ್ಲು ಬಂದಿಲ್ಲ, ಒಂದೊಂದು ಮಕ್ಕಳಿಗೆ ಸಿಕ್ಸ್ ಮಂತಿಗೆ ತ್ರೀ ಮಂತಿಗೆಲ್ಲ ಬಂದಿರುತ್ತೆ, ನನ್ನ ಮಕ್ಳಿಗೂ ಬರ್ತಾ ಇಲ್ಲ ಅಂತಂದೇಳಿ ಅಂದ್ಕೋಬೇಡಿ. ಹಲ್ಲು ಮಾಡೋಕ್ಕೆ ನೈನ್ ಮಂತು ಸಿಕ್ಸ್ ಮಂತು ಮತ್ತು ಹೀಗೆ ವರ್ಷ ಈ ಥರ ಆಗುತ್ತೆ. ಒಂದೊಂದು ಮಕ್ಳು ತಲೆ ಗಟ್ಟಿ ಇದ್ದಾಗ ಸ್ವಲ್ಪ ಲೇಟಾಗುತ್ತೆ, ತುಂಬ ಒಳ್ಳೆಯದು. ಮತ್ತು ಹಲ್ಲು ಲೇಟಾಗಿ ಬಂದರೆ ಲೇಟಾಗಿ ಉದುರೋಗುತ್ತಂತೆ, ಅವರಿಗೆ ವಯಸ್ಸಾಗಿರುತ್ತಲ್ವ, ಆವಾಗ ಲೇಟಾಗಿ ಹಲ್ಲು ಉಚ್ಚೋಗುತ್ತಂತೆ. ಲೇಟಾಗಿ ಬಂದರೆ, ಬೇಗ ಹಲ್ಲು ಬಂದರೆ ಬೇಗ ಉಚ್ಚೋಗುತ್ತಂತೆ. ಈ ಥರ ದೊಡ್ಡೋರು ಹೇಳಿದ್ದು ನನಗೆ, ನನಗೂ ಅಷ್ಟೊಂದು ಗೊತ್ತಿಲ್ಲ ಇದ್ರ ಬಗ್ಗೆ. ಕಮೆಂಟ್ ಮಾಡಿದ್ರಿ, ಅದಕ್ಕೆ ಹೇಳಿದೆ ಡೀಟೇಲ್ಸಾಗಿ. ನೋಡಿ ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ರೂಮಲ್ಲಿ. ಬಟ್ಟೆಗೆ ಇಲ್ಲೆಲ್ಲ ಬಟ್ಟೆ ಇಟ್ಟಿದ್ವಿ, ಜೋಡಿಸಿದ್ವಿ, ಅದನ್ನೆಲ್ಲ ಕಿತ್ತಾಕಿದ್ದಾರೆ. ಆ ವಿಡಿಯೋನ ಇದ್ರಾಗ ಹಾಕ್ತೀನಿ, ಯಾವ ಥರ ಎಲ್ಲ ಕಿತ್ತಾಕಿ ಹೆಂಗೆ ಆಟ ಆಡ್ಕೊತಾರೆ ಅಂತ ನೋಡ್ಬೋದು. ಇವಾಗ ಇಲ್ಲಿ ನನ್ನ ಬಟ್ಟೆ ಇದೆ, ನನ್ನ ಬಟ್ಟೆನೂ ಕಿತ್ತಾಕ್ತಾರೆ ಆಗಲೇ ನೋಡಿ. ನನ್ನ ಟಾಪ್ ಎಲ್ಲ ಕಿತ್ತಾಕಿದ್ದಾರೆ. ಇದು ವಿಡಿಯೋ ಮಾಡೋಕ್ಕೆ ಬರ್ತದೆ, ಕೊಡ್ತಾ ಇಲ್ಲ ಸೆಲ್ಫಿ ಸ್ಟಿಕ್. ಅವಳು ಈ ದಿಕ್ಕಿಗೆ ಹೋದ್ಲು. ಇದು ಮಂಚ ತೆಗ್ದಾಕ್ಬಿಟ್ಟಿದ್ವಿ, ಬರೀ ಬೆಡ್ ಮಾತ್ರ ಇಟ್ಟಿದ್ದೀವಿ. ಮಂಚದ ಮೇಲೆ ಬಿದ್ಲಲ್ವ ಋಷಿಕಾ, ಅದಕ್ಕೋಸ್ಕರ ತೆಗ್ದಾಕ್ಬಿಟ್ಟಿದ್ವಿ. ಏನು ಈ ಥರ ಕೆಳಗಡೆ ಬೆಡ್ ಮೇಲೆ ಹಿಂಗೆ ಅಂತಂದೇಳಿ ಅಂದ್ಕೊಳಕ್ಕೆ ಹೋಗಬೇಡಿ. ಎಲ್ಲ ನನ್ನ ಮಕ್ಳಿಗೋಸ್ಕರ, ಇದೆಲ್ಲ ನನ್ನ ಮಕ್ಕಳ ಆಶೀರ್ವಾದ, ಅದಕ್ಕೋಸ್ಕರನೇ ಮಂಚ ಎತ್ತಿಟ್ಬಿಟ್ಟು ಈ ಥರ ಇರೋದು.
ನನ್ನ ಪಿಂಕಿ ನೋಡಿ ಇಲ್ಲಿ ಇಟ್ಟಿದ್ದೀವಿ. ಅವರಿಬ್ಬರು ಆಟ ಆಡ್ಕೊತಾರೆ ಇದ್ರ ಮೇಲೆ. ಪಿಂಕಿ ಅದು ಬಾರ್ಲು ಬಿದ್ದುಬಿಟ್ಟೈತೆ. ಎಲ್ಲ ಇಬ್ಬರು ಇದ್ದಾರಲ್ವ ಆ ಥರ ನೋಡಿ, ಅದೆಲ್ಲ ಕಿತ್ತಾಕಿದ್ದು ಅವರೇ. ಹಾಸಿಗೆ ಎಲ್ಲ ಕಿತ್ತಾಕ್ತಾರೆ, ಏನೋ ಕೆಲಸ ಮಾಡ್ತಾನೇ ಇರ್ತಾರೆ. ನನ್ನ ಮನೆಯಾಗ ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಆಮೇಲೆ ಏನು ಇದೆಲ್ಲ ತೋರಿಸ್ಬೇಕಾ ಅಂತಂದೇಳಿ ಅಂದ್ಕೊಳ್ಬೇಡಿ. ನನ್ನ ಮಕ್ಕಳು ಮನೆಯಲ್ಲಿ ಯಾವ ಥರ ಎಲ್ಲ ಇರ್ತಾರೆ ಇಬ್ಬರು ಅನ್ನೋದನ್ನು ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರಿ. ಮಕ್ಕಳದ್ದು ರೂಟೀನ್ ಬಗ್ಗೆ ವಿಡಿಯೋ ಮಾಡಿ ಅಕ್ಕ ಅಂತೆಲ್ಲ ಹೇಳಿದ್ರಿ ಅಲ್ವಾ. ಸೊ ಅದಕ್ಕೋಸ್ಕರ ಈ ಥರ ಎಲ್ಲ ಇದೆಲ್ಲ ತೋರಿಸ್ತಾ ಇದ್ದೀನಿ, ಇಬ್ಬರು ಹೆಂಗೆ ಆಟ ಆಡ್ಕೊತಾರೆ, ಏನೆಲ್ಲ ಮಾಡ್ತಾರೆ ಅಂತಂದೇಳಿ. ಒಬ್ಬೊಬ್ಬರೇ ನಿಂದಿರ್ತಾರೆ, ಕೂತ್ಕೊತಾರೆ, ಅಂಬೆಗಾಲಿಲಿ ಹೋಗ್ತಾರೆ. ಇನ್ನೇನಂದರೆ ಈಗ ಸೋಫಾ ಸೆಟ್ ಹಿಡ್ಕೊಂಡು ನಡೆದಾಡೋದು ಹಂಗೆಲ್ಲ ಮಾಡ್ತಾರೆ. ಇವಳು ಋತಿಕಾ ಇನ್ನೂ ಇಲ್ಲ. ಋತಿಕಾ ಅಂದರೆ ಇವಳೇ ದೊಡ್ಡೋಳು, ಅವಳು ಇನ್ನೂ ಇಲ್ಲ. ಇವಳು ನಿಂದಿರ್ತಾಳೆ. ಋತಿಕಾ ನಿಂದ್ರೋದು ಮತ್ತು ಕೂತ್ಕೊಳ್ಳೋದು, ಅಂಬೆಗಾಲಿಲಿ ಹೋಗೋದು ಇವಾಗೆಲ್ಲ ಕಲ್ತ್ಕೊಂಡಿದ್ದಾಳೆ. ನೋಡಿ ಹೆಂಗೆ ನಿಂದಿರ್ತಾಳೆ ಅವಳನ್ನ ಹಿಡ್ಕೊಂಡು. ಅಂದರೆ ಸ್ವಲ್ಪ ಅವಳಿಗೆ ಸೂಕ್ಷ್ಮ, ತುಂಬ ಸೂಕ್ಷ್ಮ ಅವಳಿಗೆ. ಅವಳು ಭಯ ಒಂದು ಸ್ವಲ್ಪ, ಎಲ್ಲಿ ನಾನು ಬಿದ್ದೋಗ್ಬಿಡ್ತೀನಿ ಅಂತಂದೇಳಿ ಭಯ. ನೋಡಿ ಯಾವ ಥರ ಎಲ್ಲ ತೆಗ್ದಾಕ್ತಾ ಇದ್ದಾರೆ. ನಾನು ಈ ಮನೇನ ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿನಿ ಅಂತಂದೇಳಿ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಆಗ ಕ್ಲೀನಾಗಿ ಬಟ್ಟೆ ಎಲ್ಲ ಮಡಚಿಟ್ಟಿದ್ದೀವಿ. ನೀವು ನೋಡ್ಬೋದು ನಮ್ಮ ಯಜಮಾನ್ರ ಮೇಲೆಲ್ಲ ಹೆಂಗೆ ಇಟ್ಕೊಂಡಿದ್ದಾರೆ. ಇದೆಲ್ಲ ನಂದೇನೆ, ಬಟ್ ನಮ್ಮ ಯಜ್ ನನ್ನ ಮಕ್ಳಿಗೆಲ್ಲ ನೀಕುತ್ತೆ, ಅವರೆಲ್ಲ ಕಿತ್ತಾಕ್ತಾರೆ. ಕಿತ್ತಾಕಿದಾಗ ಪದೇ ಪದೇ ಮಡ್ಚೋಕ್ಕಾಗಲ್ಲ, ಅದಕ್ಕೋಸ್ಕರ ಹಂಗೆ ತಗೊಂಡು ಹಂಗೆ ಹಂಗೆ ಇಟ್ಟಿದ್ದೀನಿ. ಅಲ್ಲಿ ಹಾಸಿಗೆನೂ ಎಲ್ಲ ಮಡಚಿಟ್ಟಿದ್ದಾರೆ. ಈಗ ಇವ್ರು ಮಾಡ್ತಾಯಿದ್ದಾರೆ ನೋಡಿ, ಇಲ್ಲಿ ಕಿತಾಪತಿಗಳು ನೋಡಿ ಹೆಂಗೆ ಮಾಡ್ತಾಯಿದ್ದಾರೆ ಇಬ್ಬರು ಸೇರಿ. ನನ್ನ ಡ್ರೆಸ್ಸೆಲ್ಲ ಕಿತ್ತಾಕಿದ್ರು. ಇನ್ನು ಋತಿಕಾ ಏನು ಮಾಡ್ತಾಯಿದೀಯ ಅಲ್ಲಿ? ಏನೇ ಮಾಡ್ತಾಯಿದೀಯಾ? ಇಲ್ಲ ಹುಡ್ಗ ಋತು, ಋತಿಕಾ ಋಷಿಕನ ಮೂಗು ಹೆಂಗೈತಮ್ಮ, ಹಿಂಗೆ ತೋರಿಸು. ಹೆಂಗದ ಸ ಆಯ್ತಾ ತಾತ? ಅವಳಿಗೆ ಇವಳು ಋಷಿಕಾ ಇದ್ದಾಳಲ್ಲ, ಅವಳಿದ್ದು ಏನಾದರೂ ತಿಕ್ಕ ತೊಳೆಯೋಕೆ ಹೋದರೆ ಏನಕ್ಕಾದ್ರಾದರೆ ಆಯ್ತಾ ಆಯ್ತಾ ಅಂತ ಕೇಳ್ತಾಳೆ, ಚಂದ ಕೇಳ್ತಾಳೆ. ಮನೇಲಿ ಇದೇ ಥರ ಇರ್ತಾರೆ, ಯಾವಾಗಲೂ ಇದೇ ಥರ ಇರ್ತಾರೆ. ಇವಾಗ ಮಧ್ಯಾಹ್ನ ಎಷ್ಟು ಗಂಟೆ ಆಗಿದೆ ಅಂದರೆ ಮೂರುವರೆ ಆಗಿದೆ. ಮಕ್ಕಳದು ಬೆಳಗ್ಗೆ ಸರಿ ಆಯಿತು, ಸ್ನಾನ ಆಯಿತು, ಮತ್ತು ಸ್ನಾನ ಮಾಡಿ ನಿದ್ದೆ ಮಾಡಿದ್ದು ಆಯಿತು. ಈಗ ಮಧ್ಯಾಹ್ನ ಊಟ ತಿನ್ನಿಸಿದ್ದೀನಿ, ಒಂದು ಸಾಂಬಾರು, ಕುಂಬಳಕಾಯಿ ಸಾಂಬಾರ್ದು, ಮತ್ತು ಸ್ವಲ್ಪ ಅನ್ನ, ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸಿದ್ದೀನಿ ಮಕ್ಕಳಿಗೆ. ಇವಾಗ ಆಟ ಆಡ್ಕೊಂಡಿದ್ದಾರೆ. ಇವಾಗ ನಾಲ್ಕೂವರೆ ಐದು ಗಂಟೆಗೆ ಮತ್ತೆ ಮಲ್ಕೊಂಡು ಒಂದು ಆರೂವರೆಗೆ ಹಂಗೆ ಎದ್ದೇಳ್ತಾರೆ. ಎದ್ದು ಮತ್ತೆ ಸರಿ ತಿನ್ಕೊಂಡು ಇದು ಮಾಡ್ತಾರೆ. ಇಲ್ಲೋಡು ಇವಳು ಹೆಂಗೆ ಮಾಡ್ತಾರೆ. ಓಯ್ ಮೂಗು ಮೂಗು ಇದು ಮಾಡ್ತಾರೆ. ಋತಿಕಾ ಋತಿಕಾ ಋತಿಕಾ, ಓಯ್ ಋತು, ಕೇಳಿಸ್ಕೊಳ್ಳೋದೇ ಇಲ್ಲ ಇವಳು. ಅವಳ ಲೋಕದಾಗ ಅವಳೇ ಇರ್ತಾಳೆ. ಬಾ ಬಾ ಇಲ್ಲಿ, ಬಾ ಇಲ್ಲಿ. ಡೈಲಿ ರುಟೀನ್ ಅಂದರೆ ಇಷ್ಟೇ. ಈಗ ಮನೇಲಿ ಯಾವಾಗಲೂ ಹಿಂಗೆ ಮಾಡ್ತಾ ಇರ್ತಾರೆ ಇವರು. ದಿನಕ್ಕೆ ಒಂದು ಮೂರ್ನಾಲ್ಕು ಸಾರಿ ಬಟ್ಟೆ ಚೇಂಜ್ ಮಾಡ್ಬೇಕು. ಎಷ್ಟೆಷ್ಟು ಸಾರಿ ಮಕ್ಕಳು ಸುಸು ಮಾಡೋದ್ರ ಬಗ್ಗೆ, ಮೋಷನ್ ಮಾಡೋದ್ರ ಬಗ್ಗೆ ಕೇಳಿದ್ರಿ. ಮಕ್ಕಳು ಬಂದುಬಿಟ್ಟು ಮೋಷನು ಬೆಳಗ್ಗೆ ಒಂದು ಟೈಮ್ ಮಾ ಎದ್ದು ಬರೋ ತಡ ಬೆಳಗ್ಗೆ ಒಂದು ಟೈಮ್ ಮಾಡ್ತಾರೆ. ಮಧ್ಯಾಹ್ನ ಒಂದು ಟೈಮ್ ಅಕಸ್ಮಾತ್ ಮಾಡಿದರೆ ಮಾಡ್ತಾರೆ, ಮಧ್ಯಾಹ್ನ ಟೈಮ್ ಇಲ್ಲಾಂದರೆ ಇಲ್ಲ. ಒಟ್ಟು ತ್ರೀ ಟೈಮ್ ಅಂದ್ಕೊಳ್ಳಿ. ಆಮೇಲೆ ಸಾಯಂಕಾಲ ಒಂದು ಟೈಮ್ ಮಾಡ್ತಾರೆ, ಮಲಗಬೇಕಾದ್ರೆ ಒಂದು ಟೈಮು ಅಷ್ಟೇ. ಆಮೇಲೆ ಸುಸು ಯೂರಿನ್ ಆದರೆ ದಿನಕ್ಕೆ ಒಂದು ಹತ್ತು ಸಾರಿ ಹಂಗೆ ಹೋಗ್ಬ ಹತ್ತು ಒಂದು ಹತ್ತು ಹನ್ನೆರಡು ಸಾರಿ ಹೋಗ್ತಾರೆ. ಸುಸುದೇನು ನಾನು ಕೌಂಟಿಂಗ್ ಮಾಡಿ ಸಾರಿ ಅವಳು ಏನೋ ಎಳ್ದು ಬಿಟ್ಟಿದ್ಲು, ಅದಕ್ಕೆ ಕಿತ್ತಾಕಿದೆ. ಸುಸು ಒಂದು ಹತ್ತು ಹನ್ನೆರಡು ಸಾರಿ ಮಾಡ್ತಾರೆ. ಆಮೇಲೆ ಮೋಷನ್ ಅಂದರೆ ದಿನಕ್ಕೊಂದು ತ್ರೀ ಟೈಮ್. ಏಳು ದೊಡ್ಡ ಏ ಏನದ ಆ ಏನದು ಗಾಯ ಐತೇನೆ? ಇವಳು ಋಷಿಕಾ ದಿನಕ್ಕೆ ಎಷ್ಟು ಸರಿ ಬಿದ್ದು ಹೋಗ್ತಾಳ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ದಿನಕ್ಕೊಂದು ಐವತ್ತು ಸರಿ ಬೀಳ್ತಾಳೆ ಅಲ್ಲಮ್ಮ? ಎಷ್ಟು ಸರಿ ಬೀಳ್ತಿ ಮಗ ನೀನು? ಹಬ್ಬು ಎಲ್ಲಿ ಮಾಡ್ಕೊತೀಯ? ಋತು ಋತು, ಏ ಋತು, ಇವಳು ಮೂಗು ಹೆಂಗೈತಮ್ಮ? ಇಲ್ಲೋಡು ತೋರಿಸು, ಹಿಂಗೆ ತೋರಿಸು, ಹಿಂಗೆ ತೋರಿಸು. ಹೆಂಗೈತೆ ಅದು ಮೂಗು? ಹಿಂಗೈತಲ್ಲಮ್ಮ? ಹೆಂಗೈತೆ? ಏನೋ ಮಾಡ್ತಾರೆ ಎಲ್ಲ. ಹೆಂಗೆ ಚಲ್ಲೆ ಪಿಲ್ಲಿ ಹೆಂಗೆ ಮಾಡಿದ್ದಾರೆ ನೋಡಿ. ಹಾಲಲ್ಲಿ ಹೋದ್ರೆ ಅಲ್ಲೂ ಪಾತ್ರೆಗಳು ತೆಗ್ದಾಕೋದು, ಅದು ಇದು ಎಲ್ಲ ಕಿತ್ತಾಕ್ತಾರೆ. ನೋಡು ಫೋನ್ ಬಿದ್ದೋಯ್ತು. ಸುಮ್ಮನೆ ಆಟ ಆಡ್ಕಂದ ಎಂತ ಕಿರಿಸ್ತೀರ? ಇಷ್ಟೊಂದು ಇಲ್ಲಿ ಕೆಲಸ ಮಾಡಿದ್ದಾಯ್ತು, ಇವಾಗ ಅಲ್ಲಿಗೆ ಬಂದ್ರಾ ನೀವು ಇಬ್ಬರು? ನೋಡು ನೋಡು ನೋಡು. ಋತಿಕಾ ಋತಿಕಾ, ಋಷಿ ಅವಳಿಗೆ ಬಿಡು, ಬಿಟ್ಕೊಡು ಅವಳಿಗೆ. ಇಬ್ರಿಗೂ ಒಂದೇ ವಸ್ತು ಬೇಕು. ಇಬ್ ಒಬ್ಳು ಏನು ಹಿಡ್ಕೊಂಡಿರ್ತಾಳ ಅದು ಇವು ಇವಳು ಹಿಡ್ಕೊಂಡಿರೋದನ್ನ ಅವಳಿಗೆ ಬೇಕು, ಅವಳಿಗೆ ಬೇಕಿರೋದು ಇವಳಿಗೆ ಬೇಕು. ಇದೇ ಥರ ನೋಡಿ ನಮ್ಮ ಮನೇಲಿ ಜಗಳ, ನಮ್ಮಿಬ್ಬರು ಮಾರಾಣಿಯರ ಜಗಳ. ಇವಳು ಸುಮ್ಮನೆ ಕಿರ್ಚೋದಿದಾಗ ಐತಿ, ಈಗ ಕಿರ್ಚ್ತಾವಳಲ್ಲ ಹ್ಞೂ ಈ ಅಂತ, ಅದೇ ಅಷ್ಟೇ ಅವಳದು. ಅವಳಾಗಿ ಅವಳಂಗೆ ಸೈಲೆಂಟಾಗಿ ಕಿತ್ಕೊಳ್ಳಲ್ಲ ಇವಳು, ಕಿರ್ಚಾಡಿ ಕಿರ್ಚಾಡಿ ಕಿಸ್ಕೊಳ್ಳೋದು. ಬಾ ಈ ಕಡೆ ಬಾ ಋತು, ಬಂತಲ್ಲ ಇವಾಗ ಈ ಕಡೆ ಬಂದ್ಬಿಡು ನೀನು. ಬಾ ಬೇಗ ಬಾ, ಬೇಗ ಬಾ, ಬಾರೆ ಇಲ್ಲಿ ಬೇಗ ಬಾರೆ. ಸುಮ್ಮನೆ ಬಾ, ನಿನ್ನಿಂದ ಆಗಲ್ಲ ಬಾ, ನಿನ್ನಿಂದ ಆಗಲ್ಲ ಬಾ, ಸುಮ್ಮನೆ ಬಾ. ಹಾಂ, ನಿನ್ಗೆ ಅಳೋದೊಂದೇ ಗೊತ್ತು, ಬೇರೆ ಏನು ಗೊತ್ತಿಲ್ಲಾಗ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ಲಾಗು ಗೊತ್ತಾಯ್ತಲ್ವ ಏನೆಲ್ಲ ಮಾ ಇವ್ರದ್ದು ಕಿತಾಪತಿ ಹೆಂಗೆಲ್ಲ ಮಾಡ್ತಾರಂತಂದೇಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಇಲ್ಲಿ ನೋಡಿ ಬಂದರು, ಮತ್ತೆ ಇಬ್ಬರು ಬಂದರು. ಸರಿ ಮಾತಾಡು ಮಾತಾಡು, ಹೋಗ್ಲಿ ಮಾತಾಡೆ, ನೀನು ಮಾತಾಡು. ಹೆಂಗೆ ಏರ್ತಾರೆ ನೋಡಿ ಮ್ಯಾಲೆ ಹೆಂಗೆ ಏರ್ತಾರೆ. ಸ್ಟ್ಯಾಂಡ್ ಏನಾದರೂ ಇಟ್ಟರೆ ಏನು ಮಾಡ್ತಾರೆ ಅಂದರೆ ಕಿತ್ತಾಕ್ಬಿಡ್ತಾರೆ, ಸ್ಟ್ಯಾಂಡ್ ಹಿಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ. ಹ್ಞೂ ಮಾತಾಡು. ಸರಿ, ಬಾಯ್ ಬಾಯ್.